ಸಿಎಂ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಆಗ್ರಹಿಸಿದ್ದಾರೆ. ಮೈಸೂರು ಮೂಡಾ ಸೈಟ್ ಗೋಲ್ಮಾಲ್ ವಿಚಾರಕ್ಕೆ ಸಂಬಂಧಿಸಿ ಮಾತನಾಡಿದ ಅವರು, ನಿಮ್ಮ ಮೂಗಿನ ಅಡಿಯೇ ಬೃಹತ್ ಹಗರಣ ನಡೆದಿದೆ. ರಾಜ್ಯ ಕಾಂಗ್ರೆಸ್ನ ಮುಖ್ಯಸ್ಥರಾದ ನೀವು ಅಧಿಕಾರದಿಂದ ಕೆಳಗಿಳಿಯಿರಿ ಎಂದು ಒತ್ತಾಯಿಸಿದರು.
ಕರಾಳ ದಿನಗಳನ್ನು ನೆನಪಿಗೆ ತರುತ್ತೆ. ನೀವು ಹೇಳಿ.
ನಾಗೇಂದ್ರ ಬಂಧನ ಆಗಿದೆ. ಇಡಿ ಅವರು ಇವತ್ತು ಬೆಳಗ್ಗೆ ಬಂಧನ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಎನ್ಕ್ವೈರಿಗೆ. ತನಿಖೆ ಸರಿಯಾಗಿ ಸಾಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಅಲ್ಲ, ನನಗೆ ನಾನು ಹೀಗೆ ಹೇಳಿದ್ದಲ್ಲ, ಇ ಡಿಯವರು ಮಾಡಿರುವಂಥ ತನಿಖೆಗಳು, ಬಂಧನಗಳು ಅವೆಲ್ಲವೂ ಕೂಡ ಇಡಿ ಕ್ರಮ. ಒಂದು ರಾಜ್ಯ ಸರ್ಕಾರವಾಗಿ ನಾನು ಪಾರದರ್ಶಕವಾಗಿದ್ದೆ ಅಂತ ಹೇಳಿದ್ರೆ ಈ ಕ್ರಮಗಳನ್ನು ಮೊದಲೇ ತೆಗೆದುಕೊಳ್ಬೇಕಾಗಿತ್ತು ಅನ್ನೋದು ನಮ್ಮ ವಾದ.
ಅಂದ್ರೆ ಇಡಿ ಅಗತ್ಯವೇ ಇರಲಿಲ್ಲ, ಎಸ್ I T ಮಾಡ್ತಾ ಇದ್ರಲ್ಲ ಅಂತ ಸಿದ್ದರಾಮಯ್ಯನವರು ನಿನ್ನೆ ಬಹಳ ಆಕ್ರೋಶಭರಿತವಾಗಿ ಹೇಳಿದ್ದಾರೆ. ಅಗತ್ಯವಿಲ್ಲ, ಸುಮ್ಮನೆ ಮಾಡ್ತಾರೆ ಇಡಿ.
ಅಲ್ಲ, ಸಿದ್ದರಾಮಯ್ಯನವರಿಗೆ ತನಿಖೆ ಅಗತ್ಯ ಇಲ್ಲ, ಇಡಿಯ ಸೈಟ್ ಸೈಟ್ ಅಂತೇಳಿ ಅಲ್ಲ, ತನಿಖೆ ಅಗತ್ಯ ಇಲ್ಲ.
ಸರ್, ಇಡಿ ಅಲ್ಲಿರುವಾಗ ಸಿಬಿಐಗೆ ಒಪ್ಪಿಸಬೇಕು ಅಂತ ಹೇಳ್ತೀರಿ, ತನಿಖೆಯನ್ನ ಸಿಬಿಐ ಮಾಡಬೇಕು ಅಂತ ಹೇಳ್ತೀರಾ?
ಸ್ವಾಭಾವಿಕವಾಗಿ ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿ ಇದನ್ನು ನಡಿಬೇಕು ಅಂತ ಹೇಳುವ ಕಾರಣಕ್ಕೆ ಸಿ ಬಿ I ಕೊಡಿ ಅಂತ ಹೇಳಿದೆ. ಇಡಿ ಒಂದು ಭಾಗ, ಇಡೀ ಪ್ರಕರಣವನ್ನು ಸಿ ಬಿ I ತನಿಖೆ ಮಾಡಲಿಕ್ಕೆ ಅಧಿಕಾರ ಇದೆ ಅಂತ ನನಗನ್ಸುತ್ತೆ.
ಇನ್ನು ಇದೇ ಸಂದರ್ಭದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿಯವರು ಅಗಲಿದ ಅಪರ್ಣಾ ಅವರಿಗೆ ಶ್ರದ್ಧಾಂಜಲಿ ಸಂದರ್ಭದಲ್ಲಿ ಸಲ್ಲಿಸಿದರು.
ಮಸಣದ ಹೂವಿನ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ ಅಂತ ನನಗೆ ನೆನಪು. ಅಪರ್ಣ ಅನ್ನುವಂಥ ಕನ್ನಡದ ಹೆಣ್ಮಗಳು ಅವಳ ಕಾರ್ಯಕ್ರಮದ ನಿರೂಪಣೆ, ನಮ್ಮ ಸರ್ಕಾರ ಇರುವಾಗ ಮುಖ್ಯಮಂತ್ರಿಗಳು ಬರುವಂಥ ಎಲ್ಲ ಸಭೆಗೂ ಕೂಡ ಅಪರ್ಣನೇ ಬರಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ ನಿರೂಪಣೆ, ಸ್ವರಭಾರ, ಕನ್ನಡದ ಧ್ವನಿ, ನಮ್ಮ ಕರಾವಳಿ ಜಿಲ್ಲೆಗೆ ಕಂಬಳಕ್ಕೋಸ್ಕರ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆ ಆಗಿತ್ತು. ಆಗ ಅಪರ್ಣ ಹೇಳಿದಂಥ ನೆನಪು, ಕಂಬಳದ ಗುರಿಕಾರ ಶಾಂತರಾಮ್ ಶೆಟ್ಟಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯ ಗರಿಯನ್ನು ಹಂಚಲಾಗುತ್ತೆ, ಕಂಬಳದ ಗುರಿಕಾರರು ಬರಬೇಕು ಅಂತೇಳಿ. ಆ ಕಂಬಳಕ್ಕೂ ಅಪರ್ಣೆಗೂ ಕಲ್ಪನೆಗಳೇ ಇರಲಿಲ್ಲ ಆಗ. ಆದರೆ ಆ ವಿಚಾರವನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ಅದಕ್ಕೊಂದು ಧ್ವನಿಯ ಸ್ಪರ್ಶ ಕೊಟ್ಟು ಇಡೀ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಡ್ತಾ ಇರುವಂಥ ಅಪರ್ಣರ ಧ್ವನಿ ಹುಡುಗಿ ಹೋಗಿದ್ದೆ ಅಲ್ಲ ಅನ್ನೋಂಥ ನೋವು ನಮ್ಮನ್ನೆಲ್ಲ ಕಾಡುತ್ತೆ.
ಇಡೀ ಚಿತ್ರರಂಗ ಕಂಬನಿ ಮಿಡಿತಾ ಇದೆ, ಅಂದ್ರೆ ಮೆಟ್ರೋಗಳಲ್ಲಿ, ರೇಡಿಯೋಗಳಲ್ಲಿ.
ಸಹಜವಾಗಿ ಸಹಜವಾಗಿ ಅಪರ್ಣ ಅನ್ನುವಂಥ ಈ ಕನ್ನಡತಿಯ ಧ್ವನಿ ಕಳ್ಕೊಂಡಾಗ ಎಲ್ಲರ ನೋವುಗಳು ಚಿತ್ರರಂಗವೂ ಸೇರಿದಂತೆ ಇಡೀ karnataka ಒಂದು ರೀತಿ ದುಃಖದಲ್ಲಿ ಮುಳುಗಿದೆ ಅನ್ನುವಂಥ ಭಾವನೆಗಳು ಬಂದಿದೆ. ಅವರ ಧ್ವನಿಭಾರ ಜನಮನದ ಮೇಲೆ ಅಷ್ಟೊಂದು ಪರಿಣಾಮವನ್ನು ಬೀರಿದೆ. ಅಪರ್ಣ ಕನ್ನಡದ ಮನೆಮಗಳಾಗಿದ್ಲು, ಅವಳನ್ನು ಕಳ್ಕೊಂಡಂಥ ಎಲ್ಲ ನೋವುಗಳು ಕೂಡ karnataka ದಾಗಿ ಮತ್ತು ಕನ್ನಡಿಗರಿಗೆ ಆಗಿದೆ ಅಂತ ನನ್ನ ಭಾವನೆ.
ಸರ್, ನಿಮ್ಮ ಈ ಮೂರುವರೆ ನಾಲ್ಕು ದಶಕದ ರಾಜ್ಯ ರಾಜಕಾರಣ ಮತ್ತು ಈಗ ಒಂದು ತಿಂಗಳ ಕೇಂದ್ರ ಹೇಗೆ ಮ್ಯಾಚ್ ಶುರು ಮ್ಯಾಚ್ ಆಗ್ತಾ ಇದೆಯಾ, ಲಿಂಕ್ ಆಗ್ತಾ ಉಂಟಾ?
karnataka ರಾಜ್ಯದಲ್ಲಿ ಸುಮಾರು ಹದಿನೈದು ವರ್ಷಗಳಿಗೆ ಮಿಕ್ಕಿ ನಾನು ಎಮ್ ಎಲ್ ಸಿ ಆಗಿದ್ದೆ. ನಾಲ್ಕು ಬಾರಿ ಎಮ್ ಎಲ್ ಸಿ ಆಗಿದ್ದೆ, ಮೂರು ಸಾರಿ ಮಂತ್ರಿ ಆಗಿದ್ದೆ, ಎರಡು ಸಾರಿ ವಿರೋಧ ಪಕ್ಷ ನಾಯಕನಾಗಿ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶಗಳಾಗಿತ್ತು. ಒಂದು ರೀತಿಯ ಮೇಲ್ಮನೆಯಲ್ಲಿ, ಮೇಲ್ಮನೆಯ ಚಿಂತಕರ ಚಾವಡಿಯಲ್ಲಿ ಭಾವನಾತ್ಮಕವಾದಂಥ.